ಇವತ್ತು ನಾವಿರೋ ಸಿಟಿನಲ್ಲಿ ತುಂಬ ಮಳೆ ಬರ್ತಾ ಇತ್ತು. ಒಂದು 5 ನಿಮಿಷ ಬಿಡುವು ಕೊಟ್ಟಿತ್ತು. ಸೊ ಅದಕ್ಕೆ ಅಷ್ಟರಲ್ಲಿ ಸೂಪರ್ ಮಾರ್ಕೆಟ್ಗೆ ಹೋಗಿ ಶಿವರಾತ್ರಿ ಹಬ್ಬಕ್ಕೆ ಬೇಕಾಗಿರುವಂಥ ಒಂದಷ್ಟು ಹಣ್ಣು ಹೂಗಳನ್ನ ತೊಗೊಂಬರೋಣ ಅಂತ ಹೋದ್ವಿ. ಸೂಪರ್ ಮಾರ್ಕೆಟ್ಗೆ ಹೋಗೋ ಒಂದು ಕಾಲ್ದಾರಿ ಅಥವಾ ಒಂದು ಫುಟ್ಪಾತ್ ಅಂತ ಹೇಳ್ತೀವಲ್ಲ, ಸೊ ಅಲ್ಲಿ ನಡ್ಕೊಂಡು ಹೋಗುವಾಗ ನನಗೊಂದು ಡಿಫ್ರೆಂಟ್ ಅಂತ ಅನಿಸಿದ್ದು ಈ ವ್ಯಕ್ತಿ. ಚೈನಾದ ಒಂದು ಸೀನಿಯರ್ ಸಿಟಿಸನ್ ಇವರು ಅಂತಲೇ ಹೇಳ್ಬೋದು. ಮಳೆ ಸ್ವಲ್ಪ ಟೈಮ್ ಕೊಟ್ಟಿದೆ, ಒಂದು 5 ನಿಮಿಷ 10 ನಿಮಿಷ ಬಿಡುವು ಕೊಟ್ಟಿದೆ. ಸೊ ಅದೇ ಗ್ಯಾಪಲ್ಲಿ ಬಂದು ಇವ್ರೇನು ಮಾಡ್ತಿದ್ದಾರೆ, ಫುಟ್ಪಾತ್ ಕಡೆ ಇರೋ ಒಂದು ಕಂಬಿಗಳ ಅಥವಾ ಗ್ರಿಲ್ಸ್ ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ಒರೆಸ್ಕೋತಾ ಇದ್ದಾರೆ. ಚೈನಾದಲ್ಲಿ ಕಸ ಗುಡಿಸೋದಕ್ಕೆ ಅಂತಲೇ ಒಂದು ಲಾರಿ ಬರುತ್ತೆ. ಅಂದರೆ ರೋಡಲ್ಲಿರೋವಂಥ ಒಂದಷ್ಟು ಮಣ್ಣನ್ನು ತೆಗಿಯೋಕ್ಕೆ, ಮಣ್ಣು ಧೂಳಿರುತ್ತೆ ಅದನ್ನು ತೆಗಿಯೋಕ್ಕೆ, ಮತ್ತು ಅದ್ರ ಮೇಲೆ ವಾಟರ್ನ ಸ್ಪ್ರಿಂಕಲ್ ಮಾಡೋದಕ್ಕೂ ಕೂಡ ಲಾರಿ ಬರುತ್ತೆ ಒಂದು. ಅಲ್ಲಲ್ಲೇ ಕಸಗಳು ಏನಾದ್ರು ಸಿಕ್ಕಿದ್ರೆ ಅದನ್ನೇ ಎತ್ಕೊಂಡು ಹೋಗೋಕ್ಕೆ ಈ ಥರ ಜನಗಳಿರ್ತಾರೆ. ಈ ಥರ ಫುಟ್ಪಾತಲ್ಲಿರೋ ಕಂಬಿಗಳನ್ನು ಒರೆಸ್ತಾರೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಮಳೆ ಬಂದಿದೆ, ಸೊ ಮಳೆ ಬಂದಾಗ ಒಂದಷ್ಟು ಮಣ್ಣು ಧೂಳು ಕಂಬಿ ಮೇಲೆ ಇರುತ್ತೆ, ಅದೆಲ್ಲ ಹಿಡಿದೋಗಿರುತ್ತೆ. ಆ ಬಟ್ಟೆನಲ್ಲಿ, ಮಾಮೂಲಿ ಒಣಗಿರೋ ಬಟ್ಟೆನಲ್ಲಿ ಒರೆಸ್ಕೊಂಡ್ರೆ ಕಂಬಿನೂ ಕೂಡ ತುಂಬ ಕ್ಲೀನ್ ಆಗುತ್ತೆ ಅನ್ನೋ ಇಂಟೆನ್ಷನಲ್ಲಿ ಮಳೆ ಬಂದು ನಿಂತ ಮೇಲೆ ಯಾವ ಥರ ಯೂಸ್ ಮಾಡ್ಕೋಬೋದು ಅನ್ನೋ ಕಾನ್ಸೆಪ್ಟ್ನು ಮೈಂಡಲ್ಲಿ ಇಟ್ಕೊಂಡು ಕಂಬಿಗಳೆಲ್ಲ ಕ್ಲೀನ್ ಮಾಡ್ತಿದ್ರೆ ನನಗಿದು ತುಂಬ ಒಂದು ಡಿಫ್ರೆಂಟ್ ಅಂತ ಅನ್ನಿಸ್ತು. ಇದು ಅವರು ಓಡಾಡೋ ಅಂಥ ಸೈಕಲ್ಲು, ಕತ್ರಿನೂ ಇಟ್ಕೊಂಡಿದ್ದಾರೆ. ಎಕ್ಸ್ಟ್ರಾ ಯಾವ್ದಾದ್ರು ಪ್ಲ್ಯಾಂಟ್ಸ್ ಆಚೆ ಕಡೆ ಅಂದರೆ ಡಿಸ್ಟರ್ಬೆನ್ಸ್ ಮಾಡ್ತಿದೆ ಗಾಡೀಲಿ ಓಡಾಡೋರಿಗೆ ಅಂತಂದರೆ ಅದನ್ನು ಕಟ್ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದಾರೆ. ಆಮೇಲೆ ಈ ಪೊರ್ಕೆನೂ ಅಷ್ಟೇ, ಈ ಪೊರ್ಕೆನೂ ಇಲ್ಲಿ ಇರೋವಂಥ ಒಂದು ಗ್ರೀನ್ ಗಿಡ ಕಾಣಿಸ್ತಿದೆಯಲ್ಲ, ಅದು ಒಣಗದ ಮೇಲೆ ಮಾಡ್ಕೊಂಡಿರೋ ಅಂಥ ಪೊರ್ಕೆ ಇದು. ಮಳೆ, ಬಿಸಿಲು, ಸ್ನೋಫಾಲ್ ಏನೇ ಬಂದರೂ ಇವ್ರು ಇವ್ರ ಕೆಲಸ ಮಾಡಲೇಬೇಕು. ಜೊತೆಗೆ ಚೈನಾದಲ್ಲಿ ಅಲ್ಲಲ್ಲೇ CC ಕ್ಯಾಮ್ರಾಗಳಿದ್ದಾವೆ. ಇವ್ರನ್ನ ಟ್ರೇಸ್ ಮಾಡ್ತಿರ್ತಾರೆ, ಕ್ಲೀನ್ ಮಾಡ್ತಿದ್ದಾರೋ ಇಲ್ವೋ ಅಂತ. ಜೊತೆಗೆ ಪಬ್ಲಿಕ್ನ ಭಯ ಇದೆ. ಪಬ್ಲಿಕ್ ಅವ್ರು ಏನಾದ್ರೂ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ರೆ ಅಲ್ಲಲ್ಲೇ ಗಲೀಜಿದೆ ಅಂತ ಅವ್ರ ಮೇಲೆ ತುಂಬ ಸಿವಿಯರ್ ಆ್ಯಕ್ಷನ್ನ ತಗೋತಾರೆ ಗೌರ್ಮೆಂಟ್ ಅವರು. ಸೊ ಅವ್ರ ಕೆಲಸನ ಅವರು ಸ್ಕಿಪ್ ಮಾಡಲ್ಲ.